ಯಾರನ್ನ ಬೆಳೆಸಬೇಕು ಅಂತಕ್ಕಂಥದ ಮಾಸ್ತರ್ಗೂ ಗೊತ್ತಾಗವತ್ತು, ಬಾಯಿಗೂ ಗೊತ್ತಾಯ್ತು.
ಹಾ ಹಾ ಬಾಯಿ ಮಾಸ್ತರ್ ದಿಕ್ ಆಡಕ್ಕೂ ಕೂಡಿ.
ಹೌದಿಲ್ಲ?
ಹಾ.
ಏನೂ ಇಲ್ಲದ ಕಾಲದಾಗ ನನ್ನ ಪ್ರಕೃತ ದೇವಿ ಇದ್ದಲಂದು ಆಕಿದಿಂದ್ರ ಹೆಣ್ಮಕ್ಳು ಹುಟ್ಟಬೇಕು.
ಹಾ ಹಾ ಏನಾಗೈತ್ರಿಪ್ಪ? ಹಾ.
ಹೌದಿಲ್ಲ?
ಹೌದಾ?
ಒಂದ್ ಬಿಟ್ಟು ಎರಡು, ಎರಡು ಬಿಟ್ಟು ಮೂರು, ಲಕ್ಷ್ಮೀ, ಪಾರ್ವತಿ, ಸರಸ್ವತಿ, ದುರ್ಗಾದೇವಿ, ಕಾಳಿ, ಮಾಕ ಇಂತಿಂತ ವಂಶಾವಳಿ ನೀ ಹುಟ್ಟಿಸು.
ಹೌದ್. ಹಾ, ಹುಟ್ಟಸ.
ಅದೇನ್ ಅಭ್ಯಂತರ ಇಲ್ಲ.
ಹಾ.
ಅಲ್ಲಿ ನಿನ್ನ ದೇವಿದಿಂದ ಬ್ರಹ್ಮ ಹುಟ್ಟಿ ಬಂದ ಅಂತ ಹೇಳಿದ.
ಹೌದ್. ಹಾ, ಅಲ್ಲಿ ಐತ್ ನೋಡು.
ಆ ಬ್ರಹ್ಮ ಯಾಕೆ ನಿನಗೆ ಬೇಕಾದ?
ಬ್ರಹ್ಮ ಯಾಕೆ ಬೇಕಾದ? ಹೌದು, ಬರಬರಿ ಐತಪ್ಪ ನೀವು.
ಬೆಳಸು ನಿನ್ನ ವಂಶಾವಳಿ.
ಹಾ.
ಆದ್ರೆ ನಮ್ಮ ಬ್ರಹ್ಮ ನಿನಗೆ ಯಾಕೆ ಬೇಕಾದ?
ನಿಮ್ಮವ ಕರೆಯವ ಕಾಟವ ನಿಮ್ಮವ ಕರೆಯವ ಇದ್ರಿಕಿಲ್ಲ.
ಹೌದಿಲ್ಲ? ಇವು ಯಾವ ವಂಶದವ?
ಈ ಯಾವ ಹೊಸ?
ಅಲ್ಲಿ ಲಕ್ಷ್ಮೀ, ಪಾರ್ವತಿ, ಸರಸ್ವತಿ, ದುರ್ಗಾದೇವಿ, ಮೂರ್ತಿದೇವಿ ಇವ್ರು ಎಲ್ಲರೂ ನಿನ್ನ ಹೆಣ್ಣಿಗೆ ಸಂಬಂಧಪಟ್ಟವ್ರ.
ಹಾ. ನಿಮ್ಮವ್ರವ್ರ.
ಇಲ್ಲಿ ಬ್ರಹ್ಮನ ಯಾಕೆ ತಗೊಂಡ್ರೆ ಇವು ಯಾಕೆ ಬೇಕಾದ? ಅವು ಯಾವ ವಂಶದವ?
ಹೌದು, ಹುಲಿಯ ಹಿಡ್ಕೊಂಡ್ ಬಿಡ್ಬೇಡ ಪಕ್ಕಡದಾಗ. ಹೌದ್.
ಯಾಕೆ ನಾವು ಶಾಂತ ಆಗತ್ತೆ ಅನ್ನೋದು ವಿಚಾರ ಮಾಡಿಕೋ.
ಅವ್ರಿಗಿನ್ನ ಗೊತ್ತಾವತ್ತುವಾಗ.
ಆ
ಹಾ, ಹೊರಿ ಶೇರ್ ಹಾಕಿ ಹೋಗ್ಬೇಕಾಗೈತಿ.
ಏರೇ ಕವ್ವ ಯಾರ ನಿಮ್ಮ ಅವ್ವ, ಏರೇ ಕವ್ವ ಯಾರ ನಿಮ್ಮ ಅವ್ವ, ಹೇಳಿ ಹಾಡಯವ್ವ. ಕಪರಟ್ಟಿ ಮಾವನ ಬಡತಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟಿ ಹುಡುಗನ ಬಡತಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ.
ಏರೇ ಕವ್ವ ಯಾರ ನಿಮ್ಮ ಅವ್ವ, ಏರೇ ಕವ್ವ ಯಾರ ನಿಮ್ಮ ಅವ್ವ, ಏರೇ ಹಾಡಯವ್ವ. ಕಪರಟ್ಟಿ ಹುಡುಗ ಕೈಯಾಗ ಸಿಕ್ಕಾರ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟಿ ಹುಡುಗನ ಬಡತಕ ಸಿಕ್ಕಾರ ಓಡಿ ಹೋಗ್ಯಾವ ದೆವ್ವ.
ಏರೇ ಕವ್ವ ಯಾರ ನಿಮ್ಮ ಅವ್ವ,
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 ಹೇಳಿ ಹಾಡಯವ್ವ. ಕಪರಟ್ಟಿ ಮಾವನ ಬಡತಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟಿ ಮಾವನ ಬಡತಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ.
ಏರೇ ಕವ್ವ ಯಾರ ನಿಮ್ಮ ಅವ್ವ, ಏರೇ ಕವ್ವ ಯಾರ ನಿಮ್ಮ ಅವ್ವ, ಏರೇ ಹಾಡಯವ್ವ. ಕಪರಟ್ಟಿ ಹುಡುಗನ ಬಡತಕ ಸಿಕ್ಕಾರ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟಿ ಹುಡುಗನ ಬಡತಕ ಸಿಕ್ಕಾರ ಓಡಿ
ಜಮಖಂಡಿ ತಾಲೂಕ ಗೊಲಬಾವಿ ಊರಿಂದ ಎದಕ್ಕ ಬಂದೆ? ಬುಡ ನಿನಗೆ ಏನು ಗುರುತಿಲ್ಲ, ಹಾಡುವ ಹಾದಿ ನಿನಗ ತಿಳಿದಿಲ್ಲ, ನಿನ್ನೆ ಹುಟ್ಟದ ಬಲ್ಲ ಯಾರು ನಿಮ್ಮ ಅವ್ವ, ಹೇಳಿ ಹಾಡಯವ್ವ. ಕಪರಟ್ಟಿ ಮಾವನ ಬಡತಕ ಸಿಕ್ಕ ಓಡಿ ಹೋಗವ. ಕಪರಟ್ಟಿ ಮಾವ ಬಡತಕ ಸಿಕ್ಕ ಓಡಿ ಹೋಗ್ಯಾವ ಜೋವ.
ಏರೇ ಕವ್ವ ಯಾರು ನಿಮ್ಮ ಅವ್ವ, ಏರೇ ಕವ್ವ ಯಾರು ನಿಮ್ಮ ಅವ್ವ, ಏರೇ ಹಾಡಯವ್ವ. ಕಪರಟ್ಟಿ ಹುಡುಗನ ಬಡತಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟಿ ಹುಡುಗನ ಬಡತಕ ಸಿಕ್ಕರ್ ಓಡಿ ಹೋಗ್ಯಾವ ದೆವ್ವ.
ಎಲ್ಲ ಬಲ್ಲವರಂಗ ಬಹಿರಂಗ ಮಾಡಿ ಹೋಗಬೇಡ ನೀನವ್ವ. ಉರಗತಿ ಊರಾಗ ಉತ್ತಮನ ಗುಡಿಯಾಗ ಬಿಡಿಸಿ ಬಿಡ್ತೀನ ದೆವ್ವ. ಆದಿ ಕಾಲದಿಂದ ಕಲಿಯುಗ ತನಕ,
ಆದ ಕಾಲದಿಂದ ಕಲಯುಗ ತನಕ,
ಆದಿ ಕಾಲದಿಂದ ಕಲಿಯುಗ ತನಕ,
ಆದ ಕಾಲದಿಂದ ಕಲಯುಗ ತನಕ,
ಎಲ್ಲಿ ಹೋಗ ನಿಮ್ಮವ್ವ? ಏರೇ ಕವ್ವ, ಯಾರು ನಿಮ್ಮ ಅವ್ವ, ಏರೇ ಹಾಡಯವ್ವ. ಕಪರಟ್ಟಿ ಮಾವನ ಬಡತಕ ಸಿಕ್ಕ ಓಡಿ ಹೋಗವ ಗೋವ. ಕಪರಟ್ಟಿ ಮಾವನ ಬಡತಕ ಸಿಕ್ಕ ಓಡಿ ಹೋಗ್ಯಾವ ಗೋವ.
ಏರೇ ಕವ್ವ ಯಾರು ನಿಮ್ಮ ಅವ್ವ, ಏರೇ ಕವ್ವ ಯಾರು ನಿಮ್ಮ ಅವ್ವ, ಏರೇ ಆನಯವ್ವ. ಕಪರಟ್ಟಿ ಹುಡುಗನ ಕಡತಕ ಸಿಕ್ಕರ್ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟಿ ಹುಡುಗನ ಬಡತಕ ಸಿಕ್ಕರ್ ಓಡಿ ಹೋಗ್ಯಾವ ದೆವ್ವ.
ಶೂನ್ಯದ ಒಳಗ ಒಬ್ಬನೇ ಇದ್ದ ಕೇಳು ನಿಮ್ಮ ಮಾವ.
ಗಂಡಿನಿಂದ ಗಂಡ ಹುಟ್ಟಿ ಬಂದದ್ದು ಅಲ್ಲಲ್ಲಿ ನಿಮ್ಮವ್ವ. ಮನಸ್ಸಿನಿಂದ ಹುಟ್ಟಾನ ಮಾದೇವ. ಮನಸ್ಸಿನಿಂದ ಹುಟ್ಟಾನ ಮಾದೇವ. ಆಗಲಿ ನಿಮ್ಮವ್ವ ಏನೇ ಕವ್ವ, ಯಾರು ನಿಮ್ಮ ಅವ್ವ ಹೇಳಿ ಹಾಡಯವ್ವ. ಕಪರಟ್ಟಿ ಮಾವನ ಬಡತಕ ಸಿಕ್ಕ ಓಡಿ ಹೋಗ್ಯಾವ ಗೋವ. ಕಪರಟ್ಟಿ ಮಾವನ ಬಡತಕ ಸಿಕ್ಕು ಓಡಿ ಹೋಗ್ಯಾವ ಗೋವ.
ಏರೇ ಕವ್ವ, ಯಾರು ನಿಮ್ಮ ಅವ್ವ? ಏರೇ ಕವ್ವ, ಯಾರು ನಿಮ್ಮ ಅವ್ವ? ಹೇಳಿ ಹಾಡಯವ್ವ. ಕಪರಟ್ಟಿ ಹುಡುಗ ಕಡತಕ್ಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟಿ ಹುಡುಗನ ಬಳತಕ್ಕ ಸಿಕ್ಕರ್ ಓಡಿ ಹೋಗ್ಯವ್ವ.
ಮನಸ್ಸಿನಿಂದ ಕೆಳ ಹುಟ್ಟಿ ಬಂದನು ನನ್ನಪ್ಪ ಮಾದೇವ. ವಾಮ ಭಾಗದಿಂದ ನಾರಾಯಣ ಹುಟ್ಟಿದನ ಉರಲ ಕೇಳ. ಗಂಡಿನಿಂದ ಗಂಡ ಹುಟ್ಟಿ ಬಂದವ. ಗಂಡಿನಿಂದ ಗಂಡ ಹುಟ್ಟಿ ಬಂದವ. ತಳ ಹಿಡಿದ ಬಾರವ್ವ. ಏನೇ ಕವ್ವ, ಯಾರು ನಿಮ್ಮ ಅವ್ವ ಹೇಳಿ ಹಾಡಯವ್ವ. ಕಪರಟ್ಟಿ ಅರದು ಬಡತಕ ಸಿಕ್ಕ ಓಡಿ ಹೋಗ್ಯಾವ ಗೋವ. ಕಪರಟ್ಟಿ ಮಾವನ್ ಬಡತಕ ಸಿಕ್ಕ ಓಡಿ ಹೋಗ್ಯಾವ ಗೋವ.
ಏರೇ ಕವ್ವ, ಯಾರು ನಿಮ್ಮ ಅವ್ವ? ಏರೇ ಕವ್ವ, ಯಾರು ನಿಮ್ಮ ಅವ್ವ? ಹೇಳಿ ಹಾಡಯವ್ವ. ಕಪರಟ್ಟಿ ಹುಡುಗನ ಕೈಯಾಗ ಸಿಕ್ಕ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟಿ ಹುಡುಗನ ಬಳತಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ.
ಮನಸ್ಸಿನಿಂದ ಹುಟ್ಟ್ಯಾದ ರೇಖವ ಅವನನ್ನ ಮಾದೇವ. ಅಭೋಗ ಕೂಡಿಲ್ಲ, ಮದುವೆಯಾಗಿಲ್ಲ, ಗಂಡ ಗಂಡಿನಿಂದ ಗಂಡ ಹುಟ್ಟಿ ಬಂದವ,
ಗಂಡ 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 ಹುಟ್ಟಿ ಬಂದವ,
ಗಂಡಿನಿಂದ ಗಂಡ ಹುಟ್ಟಿ ಬಂದವ,
ಹುಟ್ಟಿ ಬಂದವ.
ಆಗಲಿ ನಿಮ್ಮವ್ವ ಏಳೇ ಕವ್ವ, ಯಾರ ನಿಮ್ಮ ಅವ್ವ ಏಳು ಹಾಡಯವ್ವ. ಉದಗಟ್ಟೆ ಊರಾಗ ಮಾವನ ಬಡತಕ ಓಡಿ ಹೋದವ್ವ. ಕಪರಟ್ಟಿ ಮಾವನ ಬಡತಕ ಸಿಕ್ಕ ಓಡಿ ಹೋದವ್ವ.
ಏರೇ ಕವ್ವ ಯಾರ ನಿಮ್ಮ ಅವ್ವ, ಏರೇ ಕವ್ವ ಯಾರ ನಿಮ್ಮ ಅವ್ವ, ಏರೇ ಹಾಡಯವ್ವ. ಕಪರಟ್ಟಿ ಹುಡುಗನ ಕೈಯಾಗ ಓಡಿ ಹೋಗ್ಯಾವ ದೆವ್ವ.
ಹೌದಾ?
ಕಪರಟ್ಟಿ ಹುಡುಗನ ಬಡತಕ ಸಿಕ್ಕರ್ ಓಡಿ ಹೋಗ್ಯಾವ ದೆವ್ವ.
ವೃಕ್ಷ ಕಾಲದಿಂದ ಹುಟ್ಟಿ ಬಂದನು ಅವನ ಬ್ರಹ್ಮದೇವ. ಪರಮದೇ ಧರ್ಮದೇವ ಸಹಿತ ಅವನಿಂದ ಹುಟ್ಟಿದನ ಗಂಡಿಗೆ ಗಂಡ. ಹಾಲ ಕುಡುದಿಲ್ಲ ನಿನಗೆ ನಾ ಹುಟ್ಟಿಲ್ಲ,
ಕೊಡಲಿಲ್ಲ ನಿನಗ ಗೊತ್ತಿಲ್ಲ,
ಮಲಿ ಹಾಲ ಕುಡುದಿಲ್ಲ ನಿನಗೆ ನಾನು ಹುಟ್ಟಿಲ್ಲ,
ಮಲಯಾಳ ಕೊಡಲಿಲ್ಲ ನಿನಗ ಗೊತ್ತಿಲ್ಲ.
ಕೇಳದ ಹೋಗ್ಲಿಲ್ಲ ಕವ್ವ, ಏರೇ ಕವ್ವ, ಯಾರ ನಿಮ್ಮ ಅವ್ವ, ಹೇಳಿ ಹೋದಯವ್ವ. ಉದಕಟ್ಟೆ ಊರಾಗ ಬರದ ಕೇಳತಿನ ಯಾರ ನಿನಗ ಮಾವ. ಕಪರಟ್ಟಿ ಅರ್ಜುನ ಹೆಸರ ಹೇಳಿಕೊಂಡು ಹೋಗುತ್ತ ಹೋಗವ್ವ.
ಏರೇ ಕವ್ವ ಯಾರ ನಿಮ್ಮ ಅವ್ವ, ಏರೇ ಕವ್ವ ಯಾರ ನಿಮ್ಮ ಅವ್ವ, ಏರೇ ಹಾಡಯವ್ವ. ಕಪರಟ್ಟಿ ಹುಡುಗನ ಕೈಯಾಗ ಸಿಕ್ಕಾರ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟಿ ಹುಡುಗ ಬಡತಕ್ಕ ಸಿಕ್ಕರ್ ಓಡಿ ಹೋಗ್ಯಾವ ದೆವ್ವ.
ಹಿಂಗ ವಂಶವಳಿ ಬೆಳೆಸಿಯಾಗಿಲ್ಲ ಬಲ ಭವಿರ ಕವ್ವ. ನನ್ನ ಗಂಡಿಗೆ ಎಲ್ಲ ಹುಟ್ಟಿದ ಕೂಡಸಾಲ ಕೇಳವು.
ಹೆಣ್ಣಿಗೆ ಹೆಣ್ಣ ಹುಟ್ಟಿಸಿ ನೀವ,
ಎಲ್ಲಿಗೆ ಎಲ್ಲ ಹುಟ್ಟಿಸಿದೇವ.
ಹೆಣ್ಣಿಗೆ ಹೆಣ್ಣ ಹುಟ್ಟಿದ್ದ ನೀವ,
ಎಲ್ಲಿಗೆ ಎಲ್ಲ ಹುಟ್ಟಿಸಿದೇವ.
ಈ ಒಟ್ಟ ಬೆಳಸವ್ವ. ಓರೇ ಕವ್ವ, ಯಾರ ನಿಮ್ಮ ಅವ್ವ, ಏರಿ ಹಾಡಯವ್ವ. ಉದಗಟ್ಟಿ ಊರಾಗ ಅರ್ಜುನ ಬಡತಕ್ಕ ಬಿಟ್ಟ ಹೋಗ್ಯಾವ ದೆವ್ವ. ಕಪರಟ್ಟಿ ಮಾವನ ಬಡತಕ್ಕ ಸಿಕ್ಕ ಓಡಿ ಹೋಗ್ಯಾವ ದೆವ್ವ.
ಓರೇ ಕವ್ವ, ಯಾರು ನಿಮ್ಮ ಅವ್ವ? ಓರೇ ಕವ್ವ, ಯಾರು ನಿಮ್ಮ ಅವ್ವ? ಏಳಿ ಹಾಡಯವ್ವ. ಕಪರಟ್ಟಿ ಹುಡುಗನ ಬಡತಕ್ಕ ಸಿಕ್ಕಾರ ಓಡಿ ಹೋಗ್ಯಾವ ದೆವ್ವ. ಕಪರಟ್ಟಿ ಹುಡುಗನ ಬಡತಕ್ಕ ಸಿಕ್ಕಾರ ಓಡಿ ಹೋಗ್ಯಾವ ದೆವ್ವ.